ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆ ಮೊದಲನೇ ಅಧ್ಯಾಯ ಮೂರನೇ ವಚನ ಮತ್ತು ನಾಲ್ಕನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಕನಿಕರವುಳ್ಳ ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರು ಆಗಿದ್ದು ನಮಗೆ ಸಂಭವಿಸುವ ಎಲ್ಲಾ ಸಂಕಷ್ಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಷ್ಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಈ ವಾಕ್ಯದಲ್ಲಿ ನೋಡುವಾಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಕರುಣಿಸುವಂತವನಾಗಿದ್ದಾನೆ, ಸಂತೈಸುವವನಾಗಿದ್ದಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಲೋಕದಲ್ಲಿ ಅನೇಕ ಜನರು ಸಂಕಷ್ಟಗಳಲ್ಲಿ ಸಿಕ್ಕಾಕಿಕೊಂಡಾಗ ಅವರನ್ನು ಬಿಡಿಸುವುದಕ್ಕೆ ನಾವು ದೇವರಿಂದ ಆದರಣೆಯನ್ನು ಹೊಂದಿದವರಾಗಿ ಶಕ್ತರಾಗುತ್ತೇವೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ದೇವರು ನಮ್ಮನ್ನು ನಾನಾ ವಿಧವಾದ ಸಂಕಷ್ಟಗಳಿಂದ ಬಿಡಿಸಿ, ನಮ್ಮನ್ನು ಕರುಣೆಯಿಂದ ಬಿಡಿಸಿ, ದೇವರು ನಮ್ಮನ್ನು ಕರುಣಿಸಿದ್ದಾನೆ. ನಮ್ಮನ್ನು ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ಕಷ್ಟಗಳು, ಸಂಕಷ್ಟಗಳಲ್ಲಿ ನಾವು ಸಿಕ್ಕಾಕಿಕೊಂಡಾಗ ನಮ್ಮನ್ನು ಬಿಡಿಸಿದ್ದಾನೆ, ನಮ್ಮನ್ನು ಸಂತೈಸಿದ್ದಾನೆ. ದೇವರಿಂದ ಆದರಣೆ ಹೊಂದಿದಂತ ನಾವು ಈ ಲೋಕದ ಅನೇಕ ಜನರು ನಾನಾ ವಿಧವಾದ ಕಷ್ಟಗಳಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ, ಅವರನ್ನು ಬಿಡಿಸುವುದಕ್ಕೆ ನಾವು ಶಕ್ತರಾಗುತ್ತೇವೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ದೇವರಿಂದ ಕರುಣೆಯನ್ನು ಹೊಂದಿಕೊಂಡಿದ್ದೇವೆ, ದೇವರಿಂದ ಸಂತೈಸುವಿಕೆ ಹೊಂದಿಕೊಂಡಿದ್ದೇವೆ. ನಾವು ಯಾವುದರಿಂದ ಸಂತೈಸುವಿಕೆ ಹೊಂದಿಕೊಂಡಿದ್ದೇವೆ ಎಂಬುದಾಗಿ ನೋಡುವಾಗ ಈ ಲೋಕದಲ್ಲಿ ಅನೇಕ ಸಂಕಷ್ಟಗಳಲ್ಲಿ ನಾವು ಸಿಕ್ಕಾಕಿಕೊಂಡಾಗ ದೇವರು ನಮ್ಮನ್ನು ಬಿಡಿಸಿ ನಮ್ಮನ್ನು ಶಕ್ತರಾಗುವಂತೆ ಮಾಡಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಅನೇಕ ಜನರು ಸಂಕಷ್ಟಗಳಲ್ಲಿದ್ದಾರೆ. ಆ ಸಂಕಷ್ಟದಲ್ಲಿರ್ತಕ್ಕಂಥ ಜನರನ್ನು ನೋಡುವಾಗ ನಾವು ಸಂತೈಸುವಂತವರಾಗಬೇಕು, ನಾವು ಕರುಣಿಸುವಂತವರಾಗಬೇಕು. ಈ ಲೋಕದಲ್ಲಿ ಅವರು ಇರ್ತಕ್ಕಂಥ ಒಂದು ಬಂಧನಗಳಿಂದ ಬಿಡಿಸುವುದಕ್ಕೆ ನಾವು ಮಾರ್ಗದರ್ಶಕರಾಗಬೇಕು.
ಈ ಲೋಕದಲ್ಲಿ ಅವರು ಜೀವಿಸುವಾಗ ನಾನು ಹೇಗೆ ಜೀವಿಸಬೇಕು ಎಂಬುದಾಗಿ ಅನೇಕ ಜನರಿಗೆ ತಿಳಿಯದೆ ಈ ಲೋಕದಲ್ಲಿ ಅವರು ಕೊನೆಯ ಜೀವಿತ ಮರಣಕ್ಕೆ ತುತ್ತಾಗಿ ಜೀವಿಸ್ತಾ ಇದ್ದಾರೆ. ಅಂತ ಜನರನ್ನು ನೋಡುವಾಗ ನಾವು ಕರುಣಿಸುವಂತವರಾಗಬೇಕು, ನಾವು ಅವರಿಗೆ ಸಂತೈಸುವಂತವರಾಗಬೇಕು. ಈ ಲೋಕದಲ್ಲಿ ಅನೇಕ ಮಕ್ಕಳು ತಮ್ಮ ಜೀವಿತವನ್ನು ನಾಶನ ಮಾರ್ಗದಲ್ಲಿ ಜೀವಿಸ್ತಾ ಇದ್ದಾರೆ. ಅನೇಕ ರೀತಿಯಾದಂತ ಪಾಪದ ಜೀವಿತ, ನಾಶನದ ಮಾರ್ಗ, ಕಷ್ಟ, ನೋವು, ದುಃಖ, ವೇದನೆ, ಅನೇಕ ಬಾಧೆಗಳಿಂದ ಜೀವಿಸ್ತಾ ಇದ್ದಾರೆ. ಅಂತ ಜನರನ್ನು ನಾವು ನೋಡುವಾಗ ನಾವು ದೇವರಿಂದ ಹೊಂದಿಕೊಂಡಂತ ಕರುಣೆ, ದೇವರಿಂದ ಹೊಂದಿಕೊಂಡಂತ ಸಂತೈಸುವಿಕೆಯಿಂದ ನಾವು ಸಂತೈಸುವಂತವರಾಗಬೇಕು, ಕರುಣಿಸುವಂತವರಾಗಬೇಕು. ನಾವು ಯಾಕೆ ಈ ಲೋಕದ ಜನರನ್ನು ಸಂತೈಸಬೇಕು ಎಂಬುದಾಗಿ ನೋಡುವಾಗ, ಈ ಲೋಕದ ಜನರಿಗೆ ನಾವು ಯಾಕೆ ಕರುಣಿಸಬೇಕೆಂಬುದಾಗಿ ನೋಡುವಾಗ, ನಾವು ದೇವರಿಂದ ಉಚಿತವಾಗಿ ಕರುಣೆ ಹೊಂದಿಕೊಂಡಿದ್ದೇವೆ, ದೇವರಿಂದ ಉಚಿತವಾದಂತ ಒಂದು ಸಂತೈಸುವಿಕೆ ನಾವು ಹೊಂದಿಕೊಂಡಿದ್ದೇವೆ, ದೇವರಿಂದ ಆದರಣೆಯನ್ನು ನಾವು ಹೊಂದಿಕೊಂಡಿದ್ದೇವೆ, ದೇವರಲ್ಲಿದ್ದುಕೊಂಡು ನಾವು ಶಕ್ತರಾಗಿದ್ದೇವೆ. ಆ ಕಾರಣಕ್ಕಾಗಿ ಈ ಲೋಕದಲ್ಲಿರ್ತಕ್ಕಂಥ ಜನರಿಗೆ ನಾವು ಸಂತೈಸುವಂತವರಾಗಬೇಕು, ಕರುಣಿಸುವಂತವರಾಗಬೇಕು, ಆದರಣೆ ನೀಡುವಂತವರಾಗಬೇಕು. ನಾವು ಒಂದು ಜೀವಿತ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತವು ಕೂಡ ಅನೇಕ ಕಷ್ಟ, ವೇದನೆ, ನೋವು, ಕಣ್ಣೀರು, ಗೋಳಾಟ, ಯಾತನೆಯಲ್ಲಿ ಜೀವಿಸ್ತಾ ಇದ್ದೆವು. ನಾವು ಯೇಸು ಕ್ರಿಸ್ತನನ್ನು ಯಾವಾಗ ಕಂಡುಕೊಂಡೆವು, ನಿಜವಾದ ದೇವರು ಯೇಸು ಕ್ರಿಸ್ತನು ನಮ್ಮ ರಕ್ಷಕನು, ನಮ್ಮ ಒಡೆಯನು, ನಮ್ಮ ನಿರ್ಮಾಣಿಕನು, ಭೂಮಿ ಆಕಾಶಗಳ ಸೃಷ್ಟಿಕರ್ತನೆಂಬುದಾಗಿ ನಾವು ಯಾವಾಗ ತಿಳಿದುಕೊಂಡೆವೋ ಆವಾಗ ದೇವರಿಂದ ಕರುಣೆಯನ್ನು ಹೊಂದಿಕೊಂಡೆವು, ದೇವರಿಂದ ಸಂತೈಸುವಿಕೆ ಹೊಂದಿಕೊಂಡು ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ದೇವರಲ್ಲಿ ನಾವು ಶಕ್ತಿ ಹೊಂದಿಕೊಂಡು ಜೀವಿಸ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಈ ಲೋಕದಲ್ಲಿರ್ತಕ್ಕಂಥ ಜನರಿಗೆ ನಾವು ಸಂತೈಸುವಂತವರಾಗಬೇಕು, ಕರುಣಿಸುವಂತವರಾಗಬೇಕು, ಆದರಣೆ ನೀಡುವಂತವರಾಗಬೇಕು. ನಮಗೆ ಯಾರೆಲ್ಲ ಈ ಲೋಕದಲ್ಲಿ ಕಷ್ಟಗಳಲ್ಲಿ ಸಂಕಷ್ಟಗಳಲ್ಲಿ ಸಿಗುತ್ತಾರೋ ಅವರನ್ನು ನೋಡುವಾಗ ನಾವು ದಯೆ ತೋರುವಂತವರಾಗಬೇಕು. ಈ ಲೋಕದಲ್ಲಿ ಅನೇಕ ಜನರು ಕರುಣಿಸುವಂತವರಿದ್ದಾರೆ, ದಯೆ ತೋರುವಂತವರಿದ್ದಾರೆ, ಸಂತೈಸುವಂತವರಿದ್ದಾರೆ. ಆದರೆ ಈ ಲೋಕದ ರೀತಿಯಾದಂತ ಕರುಣೆ, ಸಂತೈಸುವಿಕೆ, ದಯೆ ತೋರುವಂತದ್ದು ಬೇಡ. ದೇವರು ನಮಗೆ ಯಾವ ರೀತಿಯಾಗಿ ಕರುಣೆಯನ್ನು ತೋರಿಸಿದ್ದಾನೋ, ದೇವರು ಯಾವ ರೀತಿಯಾಗಿ ನಮ್ಮನ್ನು ಸಂತೈಸಿದ್ದಾನೋ ಆ ರೀತಿಯಾಗಿ ಲೋಕದ ಜನರನ್ನು ನಾವು ಸಂತೈಸುವಂತವರಾಗಬೇಕು, ಕರುಣಿಸುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ದೇವರಲ್ಲಿ ಶಕ್ತಿ ಹೊಂದಿಕೊಂಡವರಾಗಿದ್ದು, ಕರುಣೆ ಹೊಂದಿಕೊಂಡವರಾಗಿದ್ದು, ಸಂತೈಸುವಿಕೆ ಹೊಂದಿಕೊಂಡವರಾಗಿದ್ದು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ?
ಈ ಒಂದು ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ದೇವರ ಕರುಣೆಯನ್ನು ಹೊಂದಿಕೊಂಡವರಾಗಿ, ದೇವರ ಸಂತೈಸುವಿಕೆ ಹೊಂದಿಕೊಂಡವರಾಗಿ ಈ ಲೋಕದಲ್ಲಿ ಜೀವಿಸುವಾಗ, ಈ ಲೋಕದಲ್ಲಿ ಅನೇಕ ಜನರು ಸಂಕಷ್ಟಗಳಲ್ಲಿದ್ದಾರೆ. ಅವರಿಗೆ ನಾವು ಸಂತೈಸುತ್ತಾ, ದೇವರ ಕರುಣೆಯನ್ನು ತೋರಿಸುತ್ತಾ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. amen.